ಹಾಯ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಸೊ ನಾನಿವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ day 2 60 days weight loss challenge ಆಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣವೇ ಖಾಲಿ ಹೊಟ್ಟೆಲಿ ಇವತ್ತು ವೆಯ್ಟ್ನ ಚೆಕ್ ಮಾಡಿಕೊಂಡೆ. ಸೊ ನನ್ನ ವೆಯ್ಟ್ ನೋಡ್ತಾ ಇರ್ಬೋದು ನೀವೇ, 82 kg ಇದೆ. ಸೊ ವೆಯ್ಟ್ ತುಂಬಾ ಜಾಸ್ತಿ ಆಗಿದೆ. ನಾನು ಏನಕ್ಕೆ ಇಷ್ಟೊಂದು ದಪ್ಪ ಆಗಿದ್ದೀನಿ ಅಂದರೆ ಇವಾಗ ಆ ಒಂದಷ್ಟು ಹೆಲ್ತ್ ರೀಸನ್ಗಳು ಕೂಡ ಇದ್ದಾವೆ. ಸೊ ಕರೆಕ್ಟಾಗಿ ಪೀರಿಯಡ್ಸು ರೆಗ್ಯುಲರಾಗಿ ಆಗ್ತಾಯಿಲ್ಲ. ಸೊ ಇನ್ರೆಗ್ಯುಲರ್ ಪೀರಿಯಡ್ಸು, ಹಾಗಾಗಿ ಸ್ಟ್ರೆಸ್ಸು, ಇದರಿಂದ ಎಲ್ಲ ನಂದು ವೆಯ್ಟ್ ತುಂಬಾ ಗೇನ್ ಆಗಿತ್ತು. ಹಾಗಾಗಿ ಈ ಸಲ ಡಿಸೈಡ್ ಮಾಡಿ ಇಲ್ಲ ಇದೇ ಥರ ಇದ್ದರೆ ಆಗಲ್ಲ ಅಂತ ಹೇಳಿ ಸೊ ಈ ರೊಟೀನ್ನ ಸ್ಟಾರ್ಟ್ ಮಾಡಿದ್ದೀನಿ. ಪ್ರತಿ ಸಲ ಸ್ಟಾರ್ಟ್ ಮಾಡ್ತಾಯಿದ್ದೆ, ಸ್ಕಿಪ್ ಮಾಡ್ತಾಯಿದ್ದೆ, ಒಂದು ವಾರ ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ದೆ, ಮತ್ತೆ ಸ್ಕಿಪ್ ಮಾಡ್ತಾಯಿದ್ದೆ, ಕನ್ಸಿಸ್ಟೆನ್ಸಿ ಇರಲಿಲ್ಲ. ಸೊ ಒಂದು 4-5 kg ಆಗ್ತಾಯಿತ್ತು, ಬಿಟ್ಬಿಡ್ತಾಯಿದ್ದೆ, ಆ ಥರ ಮಾಡ್ಕೊಂಡಿದ್ದೆ. ಬಟ್ ಈ ಸಲ ನನಗೆ ಇದರಿಂದ ತುಂಬಾ ಅಂದರೆ ವೆಯ್ಟ್ ಗೇನ್ ಆಗಿರೋದ್ರಿಂದ ತುಂಬಾ ಬ್ಯಾಕ್ ಪೇಯ್ನ್ ಆಗಿರ್ಬೋದು, ಮಂಡಿ ನೋವು ಈ ಥರದ್ದೆಲ್ಲ ಜಾಸ್ತಿ ಇದೆ. ಮತ್ತು ಎನರ್ಜಿ ಕೂಡ ಇಲ್ಲ, ತುಂಬ ಎನರ್ಜಿ ಲೋ ಅನ್ನಿಸ್ತಾ ಇದೆ. ಹಾಗಾಗಿ ಇಲ್ಲ ಈ ಸಲ ನನಗೆ ಈ ಏಜಿಗೆ ಇಷ್ಟೊಂದು ಪ್ರಾಬ್ಲಮ್ ಆದರೆ ಸೊ ಹೇಗೆ ಅಂತ ಈ ಡಿಸೈಡ್ ಮಾಡಿ ನಾನು ಈ ಜರ್ನಿನ ಸ್ಟಾರ್ಟ್ ಮಾಡಿದೆ. ಸೊ ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಾನು ರೆಗ್ಯುಲರಾಗಿ ನನ್ನ ರೊಟೀನ್ ಏನಿರುತ್ತೆ ಅನ್ನೋದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನೀವು ಯಾರಾದ್ರೂ ಹೌಸ್ ವೈಫ್ ಆಗಿದ್ದು ಸೊ ವೆಯ್ಟ್ ಲಾಸ್ ಮಾಡೋದಕ್ಕೆ ನೀವು ಸ್ಟ್ರಗಲ್ ಮಾಡ್ತಾಯಿದ್ರೆ ಸೊ ನನ್ನ ವಿಡಿಯೋ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ನಂದು ಮನೆ ಊಟ ತಿಂದ್ಕೊಂಡು ನ್ಯಾಚುರಲ್ ಆಗಿ ವೆಯ್ಟ್ ಲಾಸ್ ಹೇಗೆ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ನಾನು ನನ್ನ ಟ್ರಾನ್ಸ್ಫಾರ್ಮೇಷನ್ ಆಲ್ರೆಡಿ ನಾನು 4 ಟೈಮ್ಸು ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ನನ್ನ ಮದುವೆಗೋಸ್ಕರ ನಾನು ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊಂಡಿದ್ದು. ಆಲ್ಮೋಸ್ಟ್ 18 kg ಅಷ್ಟು ಆವಾಗ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ನನ್ನ ಫಸ್ಟ್ ಮಗಳು ಹುಟ್ಟಿದಾಗಲೂ ಕೂಡ ನಾನು ವೆಯ್ಟ್ ಲಾಸ್ ಮಾಡಿಕೊಂಡೆ. ಸೊ ನನ್ನ ಎರಡನೇ ಮಗಳು ಹುಟ್ಟಿದಾಗಲೂ ಕೂಡ ನಾನು ವೆಯ್ಟ್ ಲಾಸ್ ಮಾಡಿಕೊಂಡೆ. ಅದಾದಮೇಲೆ ಮತ್ತೆ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೆ. ಸೊ ಆಮೇಲೆ ಅದ್ರ ಕಡೆ ನಂಗೆ ಅಷ್ಟೊಂದು ಇಂಟ್ರೆಸ್ಟ್ ಅನ್ನೋದಕ್ಕಿಂತ ಬಿಟ್ಬಿಟ್ಟೆ ನಾನು. ಸೊ ಬಿಡು, ಒಂದು ಸ್ವಲ್ಪ ದಿನ ಸ್ಕಿಪ್ ಮಾಡಿ ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಸ್ಕಿಪ್ ಮಾಡಿದೆ. ಅದೇನಾಯಿತು ಅಂದರೆ ಬಾಡಿ ನಂದು ಇದ್ದಕ್ಕಿದ್ದಾಗೆ ಫುಲ್ ಈ ಥರ ದಪ್ಪ ಆಗೋಕ್ಕೆ ಸ್ಟಾರ್ಟ್ ಆಯಿತು. ದಪ್ಪ ಆದ ತಕ್ಷಣ ನನಗೆ ಏನಂದರೆ PCOD problem ಇರೋದು, ಈ ಥರ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಯಿತು. ರೆಗ್ಯುಲರಾಗಿ ಪೀರಿಯಡ್ಸು ಒಂದು ವೀಕು ಲೇಟ್ ಹೋಯಿತು, ಅದಾದಮೇಲೆ 1 month, 2 months, 2.5 months ಈ ಥರ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಇದೇ ಥರ ಇದ್ದರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಸೊ ನಾನು ಈ ರೊಟೀನ ಸ್ಟಾರ್ಟ್ ಮಾಡ್ಕೊಂಡಿರೋದು. ಬೆಳಗ್ಗೆ ಎದ್ದು ಮೆಂತಿ ವಾಟರ್ನ ಕುಡಿತೀನಲ್ಲ, ಅದು ಕೂಡ ಅಷ್ಟೇ ಈ PCOD ಪ್ರಾಬ್ಲಮ್ಗೆ ಹೆಲ್ಪ್ ಆಗುತ್ತೆ. ಸೊ ನಾನು 1 ಮಂತ್ ಕಂಟಿನ್ಯೂಸಾಗಿ ಕುಡಿದು ಅದು ನಂಗೆ ತುಂಬಾ ಹೆಲ್ಪ್ ಆಯಿತು. ಅದು ತೊಗೊಳಕ್ಕೆ ಸ್ಟಾರ್ಟ್ ಆದಮೇಲೆ ಸೊ ನಂದು ಪೀರಿಯಡ್ಸು ಸ್ವಲ್ಪ ರೆಗ್ಯುಲರ್ ಇತ್ತು. ಅದಕ್ಕೋಸ್ಕರ ನಾನು ಆ ರೊಟೀನ ಫಾಲೋ ಮಾಡ್ತಾಯಿದ್ದೀನಿ.
ಸೊ ನಿಮಗೂ ಕೂಡ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ಸೊ ಎಲ್ಲ ವಿಡಿಯೋನು ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ದೋಸೆಗೆ ಮಕ್ಕಳಿಗೆ ಬಾಕ್ಸಿಗೆ ಅಂದ್ಬಿಟ್ಟು ದೋಸೆ ಮಾಡ್ತಾಯಿದ್ದೆ. ದೋಸೆಗೆ tomoto ಚಟ್ನಿ ಮಾಡ್ಕೊಳ್ಳೋ ರೆಸಿಪಿ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಾನಿಲ್ಲಿ ಒಂದು 4 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು, ಹಾಗೆ ಒಂದು 2 ಟೇಬಲ್ ಸ್ಪೂನ್ ಕಡಲೆಬೇಳೆ, ಸ್ವಲ್ಪ ಜೀರಿಗೆ, ಹಾಗೆಯೇ ಖಾರಕ್ಕೆ ತಕ್ಕಷ್ಟು ಒಣಮೆಣ್ಸಿನ್ಕಾಯಿ, ಒಂದು ದಪ್ಪ ಗೆಡ್ಡೆ ಬೆಳ್ಳುಳ್ಳಿ, ಹಾಗೆಯೇ 2 ದಪ್ಪ ಗೆಡ್ಡೆ ಈರುಳ್ಳಿ, ಸೊ 2 ಟೊಮೊಟೊನ ಹಾಕ್ಕೊಂಡು ಸೊ ಚೆನ್ನಾಗಿ ಆಯಿಲಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಸೊ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೆ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಮತ್ತು ಇನ್ನೊಂದಂದರೆ ಈ ಚಟ್ನಿನ ನಾವು 2 ದಿನ ಫ್ರಿಜ್ಜಲ್ಲಿ ಇಡ್ದನೂ ಕೂಡ, 2 ದಿನ ಹೊರಗಡೆ ಇಟ್ಟರೂ ಕೂಡ ಈ ಚಟ್ನಿ ಹಾಳಾಗಲ್ಲ. ತುಂಬ ಟೇಸ್ಟಿಯಾಗಿರುತ್ತೆ ದೋಸೆಗೆ, ಇಡ್ಲಿಗೆಲ್ಲ. ಸೊ ಅದಾದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೆಯೇ ಕಾಯಿ ತುರಿನೂ ಕೂಡ ಇದರಲ್ಲೇ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಸೊ ನೀಟಾಗಿ ಬಾಡಿಸ್ಕೊಂಡು ಸೊ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ಚಟ್ನಿ. ನಮ್ಮನೇಲಿ ನನ್ನ ದೊಡ್ಡ ಮಗಳಿಗೆ ತುಂಬ ಫೇವ್ರೇಟ್ ಈ ಚಟ್ನಿ. ಪ್ರತಿ ಸಲ ದೋಸೆ ಇಡ್ಲಿ ಮಾಡಿದಾಗಲೂ ಅಮ್ಮ tomoto ಚಟ್ನಿ ಮಾಡಮ್ಮ ಅಂತ ಹೇಳ್ತಾಳೆ. ಹಾಗೆಯೇ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಸ್ವಲ್ಪ ಕೊತ್ತಂಬರಿನ ಹಾಕೊಳ್ಳೋಣ. ಸೊ ಎಲ್ಲ ಗ್ರೈಂಡ್ ಮಾಡಿ ನೋಡಿ ಚಟ್ನಿ ಯಾವ ಥರ ಬಂದಿದೆ ಅಂತ. ತುಂಬ ಟೇಸ್ಟಿಯಾಗಿರುತ್ತೆ ಚಟ್ನಿ ಅಂತೂ. ಸೊ ದೋಸೆಗೆ ಇಡ್ಲಿಗೆ ಒಂದು ಬೆಸ್ಟ್ ಕಾಂಬಿನೇಷನು. ಹಾಗೆ ಇದರಲ್ಲಿ ರೈಸ್ ಕೂಡ ತಿನ್ಬೋದು ನಾವು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದ್ರದ್ದು ರೆಸಿಪಿನ ನಾನು ನೆನ್ನೆ ಶೇರ್ ಮಾಡ್ಕೊಂಡಿದ್ನಲ್ವ, ರೇಷನ್ ಅಕ್ಕಿದು ದೋಸೆದು ಹಿಟ್ಟು ಹೇಗೆ ನೆನೆಸಿದೆ ಅಂತ. ಸೊ ದೋಸೆನೂ ಅಷ್ಟೇ ಸಖತ್ತು ಸಾಫ್ಟಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು ದೋಸೆ. ಸೊ ನೀವೇ ನೋಡ್ತಾ ಇರ್ಬೋದು, ತುಂಬ ಕಲರ್ಫುಲ್ಲಾಗಿ ನಾನು ಕಡಲೆಬೇಳೆ ಎಲ್ಲ ಹಾಕಿದ್ನಲ್ಲ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆದು ಅಂತ. ಸೊ ಅದೆಲ್ಲ ಆದಮೇಲೆ ಮಕ್ಕಳನ್ನ ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಸೊ 3 ಜನನು ಒಂದೊಂದು ಟೈಮಿಗೆ ಒಬ್ಬೊಬ್ಬರನ್ನ ಕಳಿಸಿ ಬರೋ ಅಷ್ಟರಲ್ಲಿ ಆ್ಯಕ್ಚುಲಿ ನನ್ನ ಡೇ ಒಂಥರ ಫುಲ್ಲು ಹೆಕ್ಟಿಕ್ ಆಗಿಬಿಟ್ಟಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣವೇ ಒಂಥರ ರೋಬೋಟ್ ಥರ ಎಲ್ಲ ಫಟಾಫಟ್ ಅಂತ ಮಾಡ್ಕೋಬೇಕು. ಫಸ್ಟ್ ಮಗಳದು ಅವಳದು 8:50 ಅವಳನ್ನ ಬಿಟ್ಬಿಟ್ಟು ಬಂದ ತಕ್ಷಣವೇ ಇವ್ರನ್ನಿಬ್ಬರನ್ನ ರೆಡಿ ಮಾಡಬೇಕು. ಬಿಟ್ಬಿಟ್ಟು ಇವ್ರಿಗೆ ಬಾಕ್ಸ್ ಎಲ್ಲ ಹಾಕಿ ಸೊ ಇವ್ರನ್ನ ಬಿಟ್ಬಿಟ್ಟು ಬಂದು ಆಮೇಲೆ ನನ್ನ ಕೆಲಸನ ಸ್ಟಾರ್ಟ್ ಮಾಡ್ಕೊತೀನಿ. ಗಿಡಕ್ಕೆ ನೀರು ಕೂಡ ಹಾಕಿರಲಿಲ್ಲ, ನೋಡ್ತಾ ಇರ್ಬೋದು ಗಿಡ ಎಲ್ಲ ಸ್ವಲ್ಪ ಬಾಡ್ದಂಗೆ ಆಗ್ತಾಯಿತ್ತು. ಅಲ್ಲಿ ಬಿಸಿಲು ಸ್ವಲ್ಪ ಜಾಸ್ತಿ ಬೀಳುತ್ತೆ, ಹಾಗಾಗಿ ಸೊ ಎವ್ರಿ ಡೇ ನೀರು ಹಾಕಲೇಬೇಕು. ಸೊ ಬಿಸಿಲು ಬಂದಾಗ ಕರೆಕ್ಟಾಗಿ ಆ ಗಿಡದ ಮೇಲೆ ಬೀಳುತ್ತೆ. ಗಿಡನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ ಅಲ್ಲಿಟ್ಟ ಮೇಲೆ. ಸೊ ನೋಡ್ತಾ ಇರ್ಬೋದು ಎಲ್ಲ ಗಿಡನೂ ಅಷ್ಟೇ ತುಂಬ ಚೆನ್ನಾಗಿ, ಹೂಗಳು ಅಷ್ಟೇ ಚೆನ್ನಾಗಿ ಬಿಡುತ್ತೆ. ತುಳಸಿ ಗಿಡ ಮೊದಲೆಲ್ಲ ಚೆನ್ನಾಗಿ ಬರ್ತಾನೆ ಇರಲಿಲ್ಲ, ಒಂದಷ್ಟು ಉದ್ದ ಆಗ್ತಿದ್ದಂಗೆ ಹೋಗ್ಬಿಡೋದು, ಬಟ್ ಇವಾಗ ತುಂಬ ಚೆನ್ನಾಗಿ ಬಂದಿದೆ. ಸೊ ಆ ಕಡೆ ಲಾಸ್ಟಲ್ಲಿರೋದು ಪನ್ನೀರ್ ಸೊಪ್ಪು, ಅದಂತೂ ಎಷ್ಟು ಚೆನ್ನಾಗಿದೆ ಅಂದರೆ ಘಮ ಘಮ ಅಂತ ಇರುತ್ತೆ. ಸೊ ಎಲ್ಲ ಗಿಡಗಳಿಗೂ ನೀರು ಹಾಕ್ತೀನಿ ಸ್ವಲ್ಪ ಡೈಲಿ ಬೆಳಗ್ಗೆ ಅವ್ರನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ಸೊ ಹೀಗೆ ಕೆಲಸನ ಮಾಡ್ಕೊತೀನಿ.
ಸೊ ಅದೆಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಂದು ಒಂದು ಲೋಟ ಫ್ರೆಶ್ನ ಕುಡಿದೆ.
ಅದನ್ನೇ ಅಲ್ಲಿ ಅಲ್ಲಿ ಏನು ತೆಗ್ದಿದ್ನೋ ಅದು ಮಾಡ್ದ ಈ ಕಡೆ ಮುಂದ್ಗಡೆ ಇದೆಯಲ್ಲ, ಅಲ್ಲಿ ಇನ್ನೂ ಆಳ ಇದೆ.
ಇದು ನಂದು ಬ್ರೇಕ್ಫಾಸ್ಟ್ ಆಗೋ ಅಷ್ಟೊತ್ತಿಗೆ ಒಂದಿಷ್ಟು ಥರದೊಂದು 3 ಲೋಟ ನೀರನ್ನ ಕುಡ್ದಿರ್ತೀನಿ, 2 ಲೋಟ ಬಿಸಿ ನೀರನ್ನ ಕುಡ್ದಿರ್ತೀನಿ, 1 ಲೋಟ ಡಿಟಾಕ್ಸ್ ಡ್ರಿಂಕ್ನ ನಾನು ಆಲ್ರೆಡಿ ಕುಡಿದ್ಬಿಟ್ಟಿರ್ತೀನಿ.
ಹಾಂ.
ಸೊ ಇವಾಗ ನಾನು ಬೆಳಗಿನ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಬ್ರೇಕ್ಫಾಸ್ಟಿಗೆ ನಾನು ಚಿಯಾ ಸೀಡ್ಸ್ ಹಾಗೇನೆ ಓಟ್ಸ್ ತೊಗೊಂಡಿದ್ದೀನಿ.
ಸರಿ ಆಯಿತು ಬಿಡಿ, ನಾನು ಆಯಿತು, ಸರಿಯಾಗಿ
ಒಂದು 4 ಟೇಬಲ್ ಸ್ಪೂನಷ್ಟು ಓಟ್ಸು ಹಾಗೆ 1 ಟೇಬಲ್ ಸ್ಪೂನಷ್ಟು ಚಿಯಾ ಸೀಡ್ಸ್ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಸ್ಟ್ರಾಬೆರಿ ಹಾಗೆಯೇ ಬನಾನಾನ ಹಾಕ್ಕೊತೀನಿ. ಸೊ ಟ್ಯಾಪಿಂಗ್ ಸ್ವಲ್ಪ ಕಲರ್ಫುಲ್ಲಾಗಿ ಮಾಡ್ಕೊಂಡು ತಿನ್ನೋಣ. Weight Loss recipes ಎಲ್ಲ ಬೋರಿಂಗ್ ಆಗಿರ್ಬೋದು, ಸ್ವಲ್ಪ ಟೇಸ್ಟಿ ಆಗಿದ್ದರೆ ಸೊ ತಿನ್ನಬೇಕು ಅನಿಸುತ್ತೆ. ಬರೀ ಇದನ್ನೇ ತಿನ್ನೋಕ್ಕೋದ್ರೆ ಇಷ್ಟ ಆಗಲ್ಲ. ಸೊ ಒಂದು 2 ದಿನ ತಿಂದ್ಬಿಟ್ಟು 3ನೇ ದಿನ ಸ್ಕಿಪ್ ಮಾಡಿಬಿಡ್ತೀವಿ. ಹಾಗಾಗಿ ಸ್ವಲ್ಪ ಟೇಸ್ಟಿಯಾಗಿ ಮಾಡಿಕೊಂಡ್ರೆ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ.
ಇದು ಬೇರೆ ಕಡೆನೂ ಕೊಟೇಶನ್ ಹಾಕಿಲ್ಲ ಇವರು.
ಸೊ ನಂದು ಬೆಳಗ್ಗೆ ಎಲ್ಲ ಸ್ವಲ್ಪ ಬ್ರೇಕ್ಫಾಸ್ಟ್ನ ನಾನು ಸ್ವಲ್ಪ ಲೇಟಾಗೆ ತಿಂತೀನಿ.
ಅದೇ ನಾನು ಹೇಳ್ಬೇಕಾದ್ರೆ ಇನ್ನೊಂದು ಸ್ವಲ್ಪ ಕಮ್ಮಿ ಆಗುತ್ತೆ, ಇವ್ರು ಏನಾಯ್ತು ಅಂತ ರೇಟು
ಏನಕ್ಕೆ ಅಂದರೆ ಸೊ ಸ್ಕೂಲಿಗೆಲ್ಲ ಬಿಟ್ಟು ಅಲ್ಲಿಂದ ಬಂದು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಆಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ನನ್ನ ಒಂದು ಲೋಟ ನೀಟಾಗಿ ಬಿಸಿ ನೀರೆಲ್ಲ ಕುಡಿದು ಆಮೇಲೆ ಬ್ರೇಕ್ಫಾಸ್ಟ್ನ ತೊಗೊತೀನಿ.
ಕಮ್ಮಿ ಮಾಡ್ಕೊಡ್ತೀರ ಅಂತ ಅಂತ ಬಜೆಟ್
ನಾನು ಬ್ರೇಕ್ಫಾಸ್ಟ್ ತಿನ್ನೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 11 o'clock ಆಗಿರುತ್ತೆ, 11, 11:30 ಆಗ್ಬಿಡುತ್ತೆ.
ಮಾಮೂಲಿ ಇವಾಗ ಏಜೆನ್ಸಿ ಅವರೆಲ್ಲ ಇವರು ನಾರ್ಮಲ್ ಏಜೆನ್ಸಿಗಳು 5.5% ಮಾಡ್ತಾರೆ, ಕೆಳಗಡೆ ಕೊಡಬೇಕು ಅದಕ್ಕೆ ನಾವು ಈ SS ಥರನೇ ಫಿಕ್ಸಿಂಗ್ ಮಾಡ್ಕೊಡ್ತೀವಿ.
ಏಲಕ್ಕಿ ಬಾಳೆಹಣ್ಣಿದ್ರೆ ಬೆಟರು. ಸೊ ನಾನು ಏಲಕ್ಕಿ ಬಾಳೆಹಣ್ಣು ಇರಲಿಲ್ಲ, ಹಾಗಾಗಿ ಪಚ್ಚ ಬಾಳೆಹಣ್ಣನ್ನ ತೊಗೊತಾ ಇದ್ದೀನಿ.
ಯಾವ್ದಾರ ಅದು
ಚಿಕ್ಕದು, ಹಾಗಾಗಿ ನಾನು ಒಂದು ಫುಲ್ ಹಾಕೊತಾ ಇದ್ದೀನಿ. ದೊಡ್ಡ ಬಾಳೆಹಣ್ಣಾದರೆ ಅರ್ಧ ಸಾಕು.
ಸರಿ, ಇದು ಯಾವಾಗ ಆ್ಯಕ್ಚುಲಿ ಫೈನಲೈಸ್ ಮಾಡೋದು?
ಸೊ ಇವಾಗ ಸೀಸನ್ ಆಗಿರೋದ್ರಿಂದ ಸ್ಟ್ರಾಬೆರಿ ಚೆನ್ನಾಗಿ ಸ್ವೀಟ್ ಆಗಿರುತ್ತೆ. ಸೀಸನ್ ಇಲ್ಲ ಅಂದರೆ ಸೊ ಹುಳಿ ಹುಳಿ, ಜಾಸ್ತಿ ಹುಳಿ ಇರುತ್ತೆ, ತಿನ್ನೋಕ್ಕೂ ಕೂಡ ಆಗಲ್ಲ, ಅಷ್ಟು ಹುಳಿ ಇರುತ್ತೆ.
ನಮ್ಗೆ ಇವಾಗ ಮಾಡ್ಕೊಬೋದಾ ಇವಾಗ, ಅಥವಾ ಇನ್ನೂ ಲೇಟ್ ಆಗುತ್ತೆ? ಇಮಿಡಿಯೇಟ್ ಸ್ಟಾರ್ಟ್ ಮಾಡ್ಬೋದಾ?
ಎರಡು ಹಾಕೊತಾ ಇದ್ದೀನಿ. ನೋಡಿ, ನಮ್ಮದು ಕಲರ್ಫುಲ್ ಆಗಿರೋ Oats bowl ರೆಡಿ ಆಯಿತು. ತುಂಬ ಟೇಸ್ಟಿ ಆಗಿರುತ್ತೆ, ಹಾಗೆ ತುಂಬ ಹೆಲ್ದಿ ಕೂಡ. ವೆಯ್ಟ್ ಲಾಸ್ ಮಾಡೋರಿಗೆ ಒಂದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಕ್ವಿಕ್ಕಾಗಿ ಮಾಡ್ಕೋಬೋದು. ಸೊ ಒಂದು 5 ನಿಮಿಷ ಇದ್ದರೆ ಸಾಕು, ಈ ಬ್ರೇಕ್ಫಾಸ್ಟ್ ರೆಡಿ ಆಗಿಬಿಡುತ್ತೆ. ಇವತ್ತಿನ ಊಟಕ್ಕೆ ಚಿಕನ್ ಬಿರಿಯಾನಿ ಮಾಡಿದ್ದೆ. ಸೊ ರೆಸಿಪಿ ಆಲ್ರೆಡಿ ನನ್ನ ಚಾನಲಲ್ಲಿ ತುಂಬ ಇದೆ, ಹಾಗಾಗಿ ಅಲ್ಲಿ ಬಾಕ್ಸಿಗೆ ಕೂಡ ಮಾಡಬೇಕಾಗಿತ್ತಲ್ಲ, ಸೊ ಹಾಗಾಗಿ ಚಿಕನ್ ಬಿರಿಯಾನಿ ಮಾಡಿದ್ದೆ. ನನ್ನ ಪ್ಲೇಟ್ ಬಿರಿಯಾನಿ ಹಾಗೆಯೇ ಮೊಸರು, ಅದ್ರ ಜೊತೆಗೆ ಸೊ ಕುಕುಂಬರ್ ತೊಗೊಂಡಿದ್ದೀನಿ. ಬಿರಿಯಾನಿ ಕ್ವಾಂಟಿಟಿನೂ ನೋಡ್ತಾ ಇರ್ಬೋದು ಎಷ್ಟು ತೊಗೊಂಡಿದ್ದೀನಿ ಅಂತ. ಸೊ ಚಿಕನ್ ನಮಗೆ ಪ್ರೋಟೀನ್ ಆಗುತ್ತೆ, ಹಾಗಾಗಿ ನಾನು ಚಿಕನ್ ಪೀಸ್ನ ಜಾಸ್ತಿ ಹಾಕ್ಕೊಂಡು ರೈಸ್ನ ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕರ್ಡ್ ಹಾಗೆ ಕುಕುಂಬರ್. ಇದಾಗಿತ್ತು ಇವತ್ತಿನ ಲಂಚ್.
ಏನು ಅದು ಆ ಹೋಯ್ತಾ ನಿಂತಲೆ ಅದು ಗಲೀಜು.
ಹಾಂ ಹಾಂ, ಚಿಕ್ಕಿ ತಿನ್ನಲ್ವಾ ನೀನು? ಯಾಕೆ?
ನಂಗೆ ಇಷ್ಟ ಇಲ್ಲ ಅತ್ತೆ.
ಇನ್ನೇನು ಇಷ್ಟ? ಬ್ರೆಡ್ ಇಷ್ಟನಾ?
ಹ್ಞೂ.
ಸೂಪ. ಸೊ ಅಲ್ಲಿಗೆ ಬಿಸಿ ಬಿಸಿ ಬಿರಿಯಾನಿ ಮಾಡ್ಕೊಂಡಿದ್ದೆ, ತಿಂತಾ ಇದ್ದಾರೆ. ಹೇಗಿದೆ? ಹೇಗಿದೆ? ಸೊ ಸ್ನಾನ ಎಲ್ಲ ಮುಗಿಸಿ ಹಾಗೆ ಜಿಮ್ಗೆ ಹೋಗಬೇಕಾಗಿತ್ತು, ಹಾಗಾಗಿ ನನ್ನ ಒಂದು ಸ್ಕಿನ್ ಕೇರ್ನ ಮಾಡ್ಕೊತಾ ಇದ್ದೀನಿ. ಸೊ ನಾನೆಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ಸ್ಕಿನ್ ಕೇರ್ ಮಸ್ಟ್ should ಮಾಡ್ಕೊಂಡೇ ಮಾಡ್ಕೊತೀನಿ, ಅದನ್ನು ಮಾತ್ರ ಸ್ಕಿಪ್ ಮಾಡಲ್ಲ. ಸೊ ನನ್ನ ಒಂದು ಸಿರಮ್ ಹಾಗೆಯೇ ಒಂದು ಲೋಷನ್ನ ಹಾಕ್ಕೊಳ್ತೀನಿ, ರೆಗ್ಯುಲರಾಗಿ ಮಿಸ್ ಮಾಡ್ದೇ ಆ ರೊಟೀನ ಫಾಲೋ ಮಾಡ್ತೀನಿ.
Hi, welcome back. So ಬೆಳಗ್ಗೆಯಿಂದ ಇವತ್ತಿನ ವಿಡಿಯೋನ ನೋಡ್ತಾ ಇದ್ದೀರಾ. ಸೊ ಇವತ್ತು ನಂದು day 2 60 days weight loss ಚಾಲೆಂಜ್ದು day 2 ಇವತ್ತು. ಸೊ ಇವತ್ತಿನ ಡೇ ಹೇಗಿತ್ತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ಹೇಗೆಲ್ಲ ಇತ್ತು ಅಂತ ನೋಡಿದ್ರಿ. ಮಧ್ಯಾಹ್ನ ಸ್ವಲ್ಪ ಬಿರಿಯಾನಿ ತಿಂದಲ್ವಾ, ರಾತ್ರಿ ಬೇರೆ ಕರೆಕ್ಟಾಗಿ ನಿದ್ದೆ ಆಗಿರಲಿಲ್ಲ. ಹಾಗಾಗಿ ಮಲ್ಕೊಳ್ಳೋ ಒಂದು ಹಾಫ್ ಆನ್ ಅವರ್ ಮಲ್ಕೊಳ್ಳೋಣ ಅಂತ ಹೋಗಿ ಆಲ್ಮೋಸ್ಟ್ 1 ಅವರೇ ಮಲ್ಕೊಬಿಟ್ಟೆ. ಸೊ ಬಾಡಿಗೆ ರೆಸ್ಟ್ ಕೊಡೋದು ತುಂಬಾ ಇಂಪಾರ್ಟೆಂಟು. ಸೊ ನನಗೆ ನೈಟ್ ಕೂಡ ಕರೆಕ್ಟ್ ನಿದ್ದೆ ಆಗಿರಲಿಲ್ಲ. ಸೊ ಹಾಗಾಗಿ ಒಂಥರ ನಿದ್ದೆ ಕರೆಕ್ಟಾಗಿ ಆಗಿಲ್ಲ ಅಂದರೆ ನನಗೆ ಹೆಡ್ಡೇಕ್ ಬರ್ತಾ ಇರತ್ತೆ, ಬಾಡಿಯಲ್ಲಿ ಒಂಥರ ಹೆವಿ ಹೆವಿ ಫೀಲ್ ಆಗ್ತಾ ಇರತ್ತೆ. ಸೊ ಇವಾಗ ಒಂದು ನಿದ್ದೆ ಮಾಡಿ ಎದ್ದು ಬಿಸಿ ಬಿಸಿ ನೀರು ಸ್ನಾನ ಮಾಡಾದ್ಮೇಲೆ I feel fresh ಅನ್ನಿಸ್ತಾ ಇದೆ. ಸೊ ಇವಾಗ ಜಿಮ್ಗೆ ಹೋಗೋಕ್ಕೆ ರೆಡಿ ಆಗಿದ್ದೀನಿ. ಹೊಸ ಟಿ ಶರ್ಟ್ ಆರ್ಡ್ರ್ ಮಾಡಿದ್ದೆ. ಸೊ ಆ ಟಿ ಶರ್ಟ್ ಕೂಡ ಇವತ್ತೇ ಬಂತು. ಸೊ ಅದು ನನಗೆ ಜಿಮ್ಗೆ ಹೋಗ್ಬೇಕಾದ್ರೆ ಹೊಸ ಹೊಸ ಬಟ್ಟೆ ಹಾಕೊಳ್ಳೋದಂದ್ರೆ ಸಖತ್ ಇಷ್ಟ ಆಗುತ್ತೆ. ಸೊ ಈ ಟಿ ಶರ್ಟ್ ನನಗೆ ನೋಡಿ ಹಿಂದೆ ಈ ಥರ ಪ್ರಿಂಟೆಡ್, ಅದ್ರ ಜೊತೆಗೆ ಸೊ ಗ್ರೀನ್ ಕಲರ್ ಪ್ಯಾಂಟು, ಅದರಲ್ಲೂ ಕೂಡ ವೈಟ್ ಕಲರು ಸ್ಟ್ರೈಪ್ಸ್ ಥರ ಬಂದಿದೆ. ಸೊ ಈ ಪ್ಯಾಂಟ್ ಹಾಕ್ಕೊಂಡು ಇವಾಗ ಈ ಥರ ರೆಡಿ ಆಗಿದ್ದೀನಿ ಜಿಮ್ಗೆ ಹೋಗೋಕ್ಕೆ. ಸೊ ಒಂದು ಸ್ವಲ್ಪ ಜಾಸ್ತಿನೇ ಲಿಪ್ ಬಾಮ್ ಹಾಕ್ಕೊಂಡಿರ್ತೀನಿ ನಾನು. ಅದ್ರ ಜೊತೆಗೆ ಲೈಟಾಗಿ ಒಂಚೂರು ಲಿಪ್ ಲೈನರ್ ಹಾಕ್ಕೊಂಡು, ಸೊ ಮಾಯ್ಶ್ಚರೈಸರ್ ಹಾಗೇನೆ ಒಂದು ಸ್ವಲ್ಪ ಸಿರಮ್ ಹಾಕ್ಕೊಂಡು ಅದ್ರ ಮೇಲೆ ಮಾಯ್ಶ್ಚರೈಸರ್ ಹಾಕ್ಕೊಂಡಿದ್ದೀನಿ. ಇಷ್ಟೇ. ಸೊ ತಲೆ ಕೂಡ ಸ್ನಾನ ಮಾಡಿದೆ, ಹೇರು ಒಂದು ಸ್ವಲ್ಪ ವೆಟ್ ಹಾಗೆ ಇದೆ. ಸೊ ಏನು ನಿದ್ದೆ ಸ್ನಾನ ಮಾಡಿಬಿಟ್ಟೆ ಹಾಗೆ ನಿದ್ದೆ ಮಾಡಿಬಿಟ್ಟಿದ್ದೆ, ತಲೆ ಕೂಡ ಒರೆಸ್ಕೊಂಡಿಲ್ಲ ನಾನು. ಸೊ ಬನ್ನಿ ಇವಾಗ ನನ್ನ ವರ್ಕೌಟ್ಗಿಂತ ಮುಂಚೆ ಕುಡಿಯೋದು ಒಂದು ಡ್ರಿಂಕನ್ನು ಕುಡ್ಕೊಂಡು ಹಾಗೇನೆ ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ, ಸ್ನ್ಯಾಕ್ಸ್ ಮೀನ್ಸ್ ಏನಾದರೂ ಫ್ರೂಟ್ಸ್ ಏನಾದ್ರು ತಿನ್ಕೊಂಡು ಇವಾಗ ಜಿಮ್ಗೆ ಹೊರಡ್ತೀನಿ ನಾನು.
ಇಲ್ಲಿ
ಹಾಂ,
ನಾನು
ಓಡ್ಕೊಂಡ ಓಡಿ ಓಡಿ.
ಹೊಡ್ಕೊಂಡ ಬರೀ ಹೊಡ್ಕೊಳ್ಳೋದು ಬೀಳೋದು ಇದೇ ಕೆಲಸ.
ಇಲ್ಲ, ಫಸ್ಟ್ ಫಸ್ಟ್ ನಾನು ಅವತ್ತು
ಹ್ಞೂ ಹಾಂ ಹಾಂ ಹಾಂ
ಹಿಂಗೆ ಬರ್ತಾ ಇದ್ದೆ, ಅವಾಗ ರಕ್ತ ಬರ್ತಾ ಇತ್ತು. ಅವಳು ಆಮೇಲೆ ಅವತ್ತು
ಅವ
ಹಾಂ ಹಾಂ
ಬಿಸ್ಕೆಟ್ ಕೊಟ್ಟು, ಅವಳು ಬಿಸ್ಕೆಟ್ ಕೊಟ್ಟು.
ಹ್ಞೂ ಹಾಂ, ಬರೀ ಓರೇ ಬಿಸ್ಕೆಟ್ ಅಲ್ಲೇ ಇರು ನೀನು. ಏನು ಹೇಳ್ಕೊಟ್ರಪ್ಪ ಟ್ಯೂಷನಲ್ಲಿ?
1 2 3 ಚೆನ್ನಾಗಿ ಬರುತ್ತೆ ಬಸ್.
ABCD.
ಹೌದಾ? 1 2 3 10 ತನಕ ಬರ್ದಾ?
ಮ್ಯಾಮ್ ಅದಕ್ಕೆ ಗುಡ್ ಬಸ್ಸು ಅಂದ್ರು.
ಮ್ಯಾಮ್ ಏನಂದ್ರು ಮಗ್ನೆ?
ಗುಡ್.
ಗುಡ್ ಅಂದ್ರಾ? ಹ್ಯಾಪಿ. ವೃದ್ಧಿ ಯಾಕೆ ಬಂದಿಲ್ಲ ಕೇಳು ಟ್ಯೂಷನ್ಗೆ? ಹಾಂ,
ಅಮ್ಮ ಯಾಕವ ಬೈತಾ ಇದೆ?
ವೃದ್ಧಿಗ ಆಚೆ ಕಡೆ ಮೊಂಡೆಲ್ಲ ಇಟ್ಕೊಂಡು ಆಟ ಆಡ್ತಾ ಇದ್ಲು ವೃದ್ಧಿ. ನೋಡಿ, ಇವರೆಲ್ಲ ಟ್ಯೂಷನ್ಗೆ ಹೋಗೋದ್ರೆ ವೃದ್ಧಿ ನಿದ್ದೆ ಹೊಡೆದು ಇವಾಗ ಎದ್ದಿದ್ದಾರೆ.
ಅಮ್ಮ, ನಾನು ಇನ್ ಮ್ಯಾಲಿಂದ ಟ್ಯೂಷನ್ಗೆ ಹೋಗಲ್ಲ, ಇಲ್ಲೇ ಓದ್ಕೊತೀನಿ.
ಯಾಕಪ್ಪ?
ಸುಮ್ಮನೆ.
ಅಷ್ಟು ಬ್ರಿಲಿಯಂಟ್ ಸ್ಟೂಡೆಂಟ್ ನಮ್ಮ ವೃದ್ಧಿ, ಟ್ಯೂಷನ್ ಅವಶ್ಯಕತೆ ಇಲ್ಲ ಅಲ್ಲ?
ಅಲ್ಲಿಗೆ ಅಮ್ಮ ಅಮ್ಮ ರುದ್ದಿಗೆ ಎಲ್ಲ ತಗೊಳ್ಳೋಣ.
ಹಾಂ ಹಾಂ ಏನು ತಕ್ಕೊಡೋಣ?
ಅಲ್ಲ ಬಿಸ್ಕೆಟ್.
ಓರೆ ಬಿಸ್ಕೆಟಾ?
ಇಲ್ಲ ಇಲ್ಲ.
ಹ್ಞೂ, ಒಂದು ಓರೆ ಬಿಸ್ಕೆಟ್ ಫ್ಯಾಕ್ಟ್ರಿ ಇಟ್ಬಿಡೋ ನೀನು.
ಇಲ್ಲ, ಫಸ್ಟ್ ಋತಿಗೆ ಏನ್ ಬೇಕು ಗೊತ್ತಾ?
ಹ್ಞೂ ಹಾಂ, ನಂಗೆ ಗೊತ್ತಿಲ್ಲ.
ಕಿಂಡರ್ ಜಾಯ್.
ಚಿನ್ನ ಸರಿ ಆಯಿತು.
ಅಮ್ಮ, ನನ್ನ ಬಟ್ಟೆ ಚೆನ್ನಾಯ್ತಾ, ಬಾಸು ಬಟ್ಟೆ ಚೆನ್ನಾಯ್ತಾ?
ಹಾಂ, ಇಬ್ಬರದು ಚೆನ್ನಾಗೈತೆ. ಇವತ್ತು ಕ್ಯೂಟಿಗೆ, ಬಾಸಿಗೆ, ಕ್ಯೂಟಿಗೆ, ವೃದ್ಧಿಗೆ ಎಲ್ಲ ಹೊಸ ಬಾಟಲ್
ನಂಗೆ ಬಾಸು ಸಖತ್ ಇಷ್ಟ ಆಯಿತು.
ನಂಗೆ ಇಷ್ಟ ಆಯ್ತು.
ತೊಗೊಬಂದಿದ್ದೆ.
ಓನ್ಲಿ 21 ರುಪೀಸ್.
ಏನಂದರೆ ಇವು ಎಷ್ಟು ಬಾಟಲ್ಗಳು ಕಳ್ಕೊತಾರೆ ಇವರು ಅಂದರೆ,
ನನ್ ಬಿಟ್ಟು.
ಇನ್ಕ್ಲೂಡಿಂಗ್ ಅಂದರೆ ಕಳ್ಕೊಳ್ಳೋದು ಮೀನ್ಸ್ ಎಲ್ಲ ಗೆಜ್ಜಿ ಅದನ್ನ ಒಂಥರ ಮಾಡ್ಕೊಂಡ್ರೆ ಅದೇನು ಚೆನ್ನಾಗಿರುತ್ತೆ ತೊಗೊಂಡೋದಕ್ಕೆ. ಹಾಗಾಗಿ ಎಲ್ಲರಿಗೂ ಮೂರು ಜನಕ್ಕೂ ಬಾಟಲ್ಗಳು ತೊಗೊಬಂದೆ. ಕ್ಯೂಟಿಗೆ, ವೃದ್ಧಿಗೆ ಸೊ ಪಿಂಕ್ ಕಲರ್, ಬಾಸಿಗೆ ಬ್ಲೂ ಕಲರ್, ಹಾಂ Purple colour.
ನಂಗೆ ಪರ್ಪಲ್ ಕಲರ್ ಇರಬೇಕಾಯ್ತು, purple colour. Red ಇಲ್ಲಾಂದ್ರೆ ಬ್ಲ್ಯಾಕ್ ಇರಬೇಕಾಯ್ತು. I hate black.
ಹ್ಞೂ, Pink ಇಷ್ಟ ಇಲ್ವಾ? ನಂಗೆ ಪಿಂಕ್ ಇಷ್ಟ.
ಇದು ತಗೋ. ನಂಗೆ ಬ್ಲ್ಯಾಕ್ ಇಷ್ಟ.
ಬೇಡ, ನಂಗೇನು. ಯಾಕೋ ಅದೇ ಹೆಂಗೆ ಬೀಳುತ್ತೆ? ಒಂದು ಇಲ್ಲಿ ನೋಡಿ, ಇಲ್ಲಿ ಮುಖದಲ್ಲಿ ಒಂದು ಪಿಂಪಲ್ ಕೂಡ ಆಗ್ಬಿಟ್ಟು ದೊಡ್ಡದಾಗ್ಬಿಟ್ಟೈತೆ. ನಂಗೆ ಆಗಲ್ಲ, ಯಾವಾಗಲಾದರೂ ಆಗ್ಬಿಟ್ರೆ ಈ ಥರ ದೊಡ್ಡದಾಗಿ ಒಂದೇ ಬರುತ್ತೆ. ಸೊ ಕರೆಕ್ಟಾಗಿ ಇಲ್ಲಿ ಬಂದ್ಬಿಟ್ಟಿದೆ. ಬಾಡಿ ಸಮ್ ಟೈಮ್ ಹೀಟ್ ಆದಾಗಲೂ ಕೂಡ ಆ ಥರ ಆಗುತ್ತೆ. ಹಾಂ, ಇವಾಗ ಜಿಮ್ ಮುಗಿಸ್ಕೊಂಡು ಮನೆಗೆ ಬಂದೆ. ಸೊ ದಿನದ ಲಾಸ್ಟ್ ಮೀಲ್ ನಾನು ಪಪಾಯ ತೊಗೊಳ್ತಾ ಇದ್ದೀನಿ ಇವಾಗ. ಏನಕ್ಕೆ ಅಂದರೆ ಆಲ್ರೆಡಿ ಮಧ್ಯಾಹ್ನ ಬಿರಿಯಾನಿ ತಿಂದಿದ್ದಲ್ಲ, ಸ್ವಲ್ಪ ಹೆವಿ ಹೆವಿ ಅನ್ನಿಸ್ತಾ ಇತ್ತು. ಹಾಗಾಗಿ ಲೈಟಾಗಿ ಏನಾದ್ರು ಇರಲಿ ಅಂದ್ಬಿಟ್ಟು ಸೊ ಪಪಾಯ ತಿಂತಾ ಇದ್ದೀನಿ. ಸೊ ಸಾಕನ್ನಿಸ್ತಾ ಇದೆ ಇವಾಗ, ಯಾಕೆಂದರೆ ನಂಗೆ ಹೊಟ್ಟೆ ಹಸಿವೇ ಇಲ್ಲ ಆ್ಯಕ್ಚುಲಿ. ಹೊಟ್ಟೆ ಎಲ್ಲ ಒಂಥರ ಅನ್ನಿಸ್ತಾ ಇದೆ. ಹಾಗಾಗಿ ಮತ್ತೆ ಹೆವಿ ಏನು ಬೇಡ ಅಂದ್ಬಿಟ್ಟು ಸೊ ಪಪ್ಪಾಯ ಲಾಸ್ಟ್ ಮೀಲ್ ತೊಗೊತಾ ಇದ್ದೀನಿ. ಸೊ ಎಗ್ ಆ್ಯಡ್ ಮಾಡ್ಕೊಳ್ಳೋಣ ಅಂದರೆ ಇವಾಗಲೇ ಹೆವಿ ಅನ್ನಿಸ್ತಾ ಇದೆಲ್ಲ, ಎಗ್ ಎಲ್ಲ ಬೇಡ ಅಂದ್ಬಿಟ್ಟು. ಸೊ ವರ್ಕೌಟ್ ಮಾಡಿದಾಗ ಪ್ರೋಟೀನ್ ಬಾಡಿಗೆ ಕೊಡೋದು ತುಂಬಾ ಇಂಪಾರ್ಟೆಂಟು. ಬಟ್ ಇವಾಗ ನನಗೆ ಈ ಥರ ಇರೋದ್ರಿಂದ ಮತ್ತೆ ಎಗ್ ಏನಾದ್ರು ತಿಂದರೆ ಒಂಥರ ಕಂಫರ್ಟಬಲ್ ಫೀಲ್ ಇರಲ್ಲ. ಸೊ ಹಾಗಾಗಿ ಲೈಟ್ ಆಗಿರಲಿ ಅಂದ್ಬಿಟ್ಟು ಸೊ ಒಂದು ಬೌಲ್ ಪಪಾಯ ತೊಗೊಳ್ತಾ ಇದ್ದೀನಿ. ನನಗೆ ಆಲ್ ಟೈಮ್ ಫೇವ್ರೇಟ್ ಅಂದರೆ ಪಪಾಯ. ಸೊ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಊಟದ ಬದಲು ಡೈಲಿ 3 ಟೈಮು ಪಪಾಯ ಕೊಟ್ಟರೆ ತಿನ್ಕೊಂಡಿರ್ತೀನಿ. ಸೊ ಅದರಲ್ಲಿ ಅಂತೂ ಇದು ಸಖತ್ ಸ್ವೀಟ್ ಆಗೈತೆ ಪಪಾಯ. ಸೊ ಇದಾಗಿ ಇದನ್ನು ನಾನು ಇವತ್ತು ದಿನದ ಲಾಸ್ಟ್ ಮೀಲ್ ಆಗಿ ತೊಗೊತಾ ಇದ್ದೀನಿ. ಸೊ ಇವತ್ತು day 2 of 60 days weight loss challenge ಹೀಗಿತ್ತು. ಸೊ ನಾಳೆ ಡೇ 3 ಜೊತೆ ಸಿಗ್ತೀನಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಸೊ ಇನ್ನೂ ಏನಾದರೂ ಹೆಚ್ಚಾಗಿ ತಿಳ್ಕೊಬೇಕು ಅಂತ ಇದ್ದರೆ, ಸೊ ಇನ್ನೂ ಯಾವ ಥರ ವೀಡಿಯೋಸ್ನ ಮಾಡಬೇಕು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಅಂದರೆ ಹೇಗೆ ಇನ್ನೂ ಇಂಪ್ರೂವ್ಮೆಂಟ್ ಏನಾದರೂ ಮಾಡ್ಕೋಬೇಕಾ ಏನು ಅಂತ. ಸೊ ಫಸ್ಟ್ ಟೈಮ್ ನಾನು ನನ್ನ ಚಾನಲಲ್ಲಿ ಈ ಥರ ವೆಯ್ಟ್ ಲಾಸ್ ಸೀರೀಸ್ನ ಮಾಡ್ತಾ ಇರೋದು, ಇಲ್ಲಿವರೆಗೂ ಮಾಡೇ ಇಲ್ಲ. ಸೊ ಯಾವತ್ತಾದರೂ ಒಂದೊಂದು ದಿನ ವೆಯ್ಟ್ ಲಾಸ್ ರೆಸಿಪಿ ಆ ಥರ ತೋರಿಸ್ತಾ ಇದ್ದೆ ಅಷ್ಟೇ, ಬಟ್ ಕಂಪ್ಲೀಟಾಗಿ ವೆಯ್ಟ್ ಲಾಸ್ದೆಲ್ಲ ಮಾಡಿರಲಿಲ್ಲ ಈ ಸಲ. ಸೊ ಒಂದು ಚಾಲೆಂಜಿಗಾಗಿ ನನಗೂ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರನೇ ಸೊ ಈ ಚಾಲೆಂಜ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಂತರ ಯಾರಾದರೂ ವೆಯ್ಟ್ ಲಾಸ್ ಮಾಡೋರಿದ್ದರೆ, ಹೌಸ್ ವೈಫು, ಸೊ ಟೈಮ್ ಇಲ್ಲ, ಹೆಂಗಪ್ಪ ಎಲ್ಲ ಮ್ಯಾನೇಜ್ ಮಾಡಿಕೊಂಡು ವೆಯ್ಟ್ ಲಾಸ್ ಮಾಡೋದಕ್ಕಾಗತ್ತಾ, ಮನೇಲೇ ಇದ್ದೂ ವೆಯ್ಟ್ ಲಾಸ್ ಮಾಡ್ಬೋದಾ, ಇಲ್ಲ ಜಿಮ್ಗೂ ಹೋಗೋಕ್ಕೆ ಟೈಮ್ ಹೆಂಗೆ ಮಾಡ್ಕೊಳ್ಳೋದು ಅನ್ನೋದನ್ನು ನನ್ನ ವಿಡಿಯೋ ಮುಖಾಂತರ ನೀವು ತಿಳ್ಕೊಬೋದು. ಸೊ ನನಗೂ ಕೂಡ 3 ಮಕ್ಕಳಿದ್ದಾರೆ, ಆಫೀಸ್ಗೆ ಹೋಗೋ ಹಸ್ಬೆಂಡ್ ಇದ್ದಾರೆ. ಸೊ ಅದರಲ್ಲಿ ನಾನು ಸ್ವಲ್ಪ ನನಗೋಸ್ಕರ ಟೈಮ್ನ ಎತ್ತಿಟ್ಕೊಂಡು ಸೊ ನನ್ನ ಪರ್ಸ್ನಲ್ ಕೆಲಸ, ನನ್ನ ಜಿಮ್ ಆಗಿರ್ಬೋದು, ಈ ಥರದ್ದೆಲ್ಲ ಮಾಡೋದಕ್ಕೆ ಸೊ ಯೂಸ್ ಮಾಡ್ಕೊತಾ ಇದ್ದೀನಿ. ನಮ್ಮ ಬಾಡಿ ನನಗೆ ತುಂಬಾ ಇಂಪಾರ್ಟೆಂಟು. ನಾನು ಚೆನ್ನಾಗಿದ್ರೆ ನಮ್ಮ ಮನೆಯವ್ರನ್ನೆಲ್ಲರನ್ನೂ ಚೆನ್ನಾಗಿ ನೋಡ್ಕೊಬೋದು. ಸೊ ನಾನೇ ಆರೋಗ್ಯ ಸರಿ ಇಲ್ದೇ ಹೆಂಗೆ ಹೆಂಗೆ ಹಂಗಿದ್ರೆ ಚೆನ್ನಾಗಿರಲ್ಲ. ಹಾಗಾಗಿ ಸೊ ನಾನು ಫಸ್ಟ್ ಚೆನ್ನಾಗಿರಬೇಕು, ನಾನು ಚೆನ್ನಾಗಿದ್ರೆ ನಮ್ಮ ಮನೆಯವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಬೋದು. ಹಾಗಾಗಿ ಈ ಜರ್ನಿನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನಾನು ಹೇಳಬೇಕು ಅಂದರೆ ಇದು ನನ್ನ 4ನೇ ಸಲ ನಾನು ನನ್ನ ಬಾಡಿನ ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊತಾ ಇರೋದು. ಸೊ ಫಸ್ಟ್ ಅದನ್ನೆಲ್ಲ ನಾನು ನೆಕ್ಸ್ಟ್ ಮುಂದೆ ಬರೋ ವಿಡಿಯೋಗಳಲ್ಲಿ ಹೇಳ್ಕೊತೀನಿ, ನಾನು ಯಾವ್ಯಾವಾಗ ವೆಯ್ಟ್ ಲಾಸ್ ಟ್ರಾನ್ಸ್ಫಾರ್ಮೇಷನ್ನ ಮಾಡಿಕೊಂಡೆ ನನ್ನ ಬಾಡಿನ ಅಂತ. ಸೊ ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ನನ್ನ ಬಾಡಿನ ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊಳ್ಳೋದಕ್ಕೂ ಕೂಡ ಫಸ್ಟ್ ಸ್ಟಾರ್ಟಿಂಗ್ ನಾನು ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊಳ್ಳೋಕ್ಕೆ ಒಂದಷ್ಟು ರೀಸನ್ ಕೂಡ ಇತ್ತು. ಸೊ ಅದನ್ನೆಲ್ಲ ನಾನು ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಹಾಗೆ ಇದನ್ನು ತಿಂದಾದ್ಮೇಲೆ ಜೀರಾ ವಾಟರ್ ಒಂದು ಕುಡಿತೀನಿ ಅಷ್ಟೇ. ಮಲ್ಕೊಳ್ಳೋಕೆ ಮುಂಚೆ ಒಂದು ಜೀರಾ ವಾಟರ್ನ ಕುಡಿತೀನಿ. ಜೀರಿಗೆ ಒಂದು ಸ್ಪೂನ್ ಜೀರಿಗೆನ ಚೆನ್ನಾಗಿ ಬಾಯ್ಲ್ ಮಾಡಿಬಿಟ್ಟು ಸೊ ಅದನ್ನು ಫಿಲ್ಟರ್ ಮಾಡಿಕೊಂಡು ಅದನ್ನು ಕುಡಿದ್ಬಿಟ್ಟು ಮಲ್ಕೊತೀನಿ. ಡೈಜೆಷನ್ಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಆ ರೊಟೀನ್ನ ಫಾಲೋ ಮಾಡ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾಳೆ ಹೊಸ ಬ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ bye. Thank you for watching. Lots of love. Bye.